ಮಂಡ್ಯ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಬುಧವಾರ ದಿಢೀರ್ ಭೇಟಿ ನೀಡಿ ಭೂ ಹಿಡುವಳಿ ಹೊಂದಿರುವ ಖಾತೆದಾರರ ರೈತರ ಪಹಣಿಗಳಿಗೆ ಆರ್ಟಿಸಿ ಆಧಾರ್ ಕಾರ್ಡ್ ಲಿಂಕ್ ಮಾಡುವ ಆಧಾರ್ ಸೀಡಿಂಗ್ ಯೋಜನೆಯ ಪ್ರಗತಿಯನ್ನ ಚುರುಕುಗೊಳಿಸಲು ಸೂಚಿಸಿದರು. ಮಂಡ್ಯ ಜಿಲ್ಲೆಯಲ್ಲಿ 21 ಲಕ್ಷ ಖಾತೆದಾರ ರೈತರಿದ್ದು, ಈ ಪೈಕಿ 1.10 ಮಂದಿಯ ಆಧಾರ್ ಸೀಡಿಂಗ್ ಮುಕ್ತಾಯವಾಗಿದ್ದು, ಉಳಿದ ರೈತರ ಆಧಾರ್ ಕಾರ್ಡ್ ಲಿಂಕ್ ಯೋಜನೆ ಪೂರ್ಣಗೊಳಿಸಲು ತಾಕೀತು ಮಾಡಿದರು. ಕಚೇರಿಯಲ್ಲಿ ಹಾಜರಿದ್ದ ಸಾರ್ವಜನಿಕರ ಕುಂದುಕೊರತೆ ಆಲಿಸಿದ ಡಿಸಿ ಸೂಕ್ತ ಪರಿಹಾರ ಕಲ್ಪಿಸುವಂತೆ ತಹಸೀಲ್ದಾರ್ಗೆ ಸೂಚಿಸಿದರು.
ಈಗ ಐಡಿ ಕಾರ್ಡ್ ಹಾಕತ್ತಪ್ಪ.
ಯಾವ ಊರು ನಿಮ್ಮದು? ಕ್ಯಾತಂಗೆರೆನಾ? ತಂದು ಕೊಡಿ. ಸರಿ, ಚಂದನ್.
ಈ ಸಂದರ್ಭದಲ್ಲಿ ಮಾತನಾಡಿದ ಡಿಸಿ, ಸರ್ಕಾರದ ಆದೇಶದಂತೆ ಖಾತೆದಾರ ರೈತರ ಆಧಾರ್ ಸೀಡಿಂಗ್ ಯೋಜನೆಯಡಿ ಜಿಲ್ಲೆಯ 21 ಲಕ್ಷ ಖಾತೆದಾರ ರೈತರ ಪೈಕಿ ಈಗಾಗಲೇ 1.10 ಲಕ್ಷ ರೈತರ ಆಧಾರ್ ಲಿಂಕ್ ಮುಗಿಸಲಾಗಿದ್ದು, ಜೂನ್ ಅಂತ್ಯದೊಳಗೆ ಆಧಾರ್ ಸೀಡಿಂಗ್ ಯೋಜನೆ ಪೂರ್ಣಗೊಳಿಸಲಾಗುತ್ತೆ ಎಂದರು. ಕಂದಾಯ ಗ್ರಾಮಗಳಲ್ಲಿ ಸುಮಾರು 4,000 ಮಂದಿಗೆ ಚುನಾವಣಾ ಪ್ರಕ್ರಿಯೆಗಳು ಪೂರ್ಣಗೊಂಡ ನಂತರ ಹಕ್ಕುಪತ್ರ ವಿತರಿಸಲು ಕ್ರಮ ವಹಿಸಲಾಗುತ್ತೆ. ಮಂಡ್ಯ ತಾಲೂಕು ಆಡಳಿತದಿಂದ 419 ಮಂದಿಗೆ ಹಕ್ಕುಪತ್ರ ನೀಡಲಾಗುತ್ತೆ ಎಂದರು.
ತಾಲೂಕು ಕಚೇರಿಗೆ ಭೇಟಿ ಕೊಟ್ಟು ಕಚೇರಿಯ ತಪಾಸಣೆ ಮಾಡಲಾಗಿದೆ. ಉದ್ದೇಶ ಇಷ್ಟೇ, ಒಂದು ತಾಲೂಕು ಕಚೇರಿನಲ್ಲಿ ಈಗ ನಮಗೆ ಕಳೆದ ಒಂದು ವಾರದಿಂದ ರೈತರಿಗೆ ಸಂಬಂಧಪಟ್ಟಂತೆ ಎಲ್ಲ ಜಮೀನುಗಳ ಒಂದು ಆಧಾರ್ ಸೀಡಿಂಗ್ ನಡೀತಾ ಇದೆ ಮತ್ತು ಮಳೆ ಬಂದಿರುವ ಪ್ರಮಾಣ ಹಿನ್ನೆಲೆಯಲ್ಲಿ ಯಾವ್ದಾದ್ರು ಮನೆಗಳ ಹಾನಿಯಾಗಿದೆಯಾ, ಬೆಳೆ ಹಾನಿಯಾಗಿದೆಯಾ ಅನ್ನುವಂಥ ವಿಚಾರಕ್ಕೆ ಭೇಟಿ ಕೊಟ್ಟಿದ್ದೇನೆ. ಮತ್ತು ಆಧಾರ್ ಸೀಡಿಂಗ್ ನಡೀತಾ ಇದೆ. ಆಧಾರ್ ಸೀಡಿಂಗ್ ಯಾವ ರೀತಿ ನಡೀತಾ ಇದೆ ಅನ್ನೋದು ಕೂಡ ನೋಡಿ ಪರಿಶೀಲನೆ ಮಾಡಲಿಕ್ಕೋಸ್ಕರ ಭೇಟಿ ಕೊಟ್ಟಿದ್ದೇನೆ. ಮತ್ತು ಕಂದಾಯ ಗ್ರಾಮಗಳಂತ ಏನು ನಾವು ಡಿಕ್ಲೇರ್ ಮಾಡಿದ್ದೇವೆ, ಅವುಗಳಿಗೆ ಹಕ್ಕುಪತ್ರ ಕೊಡಬೇಕಾಗಿ ಬಾಕಿ ಇದೆ. ಅದು ಕೂಡ ಏನು ಡಿಜಿಟಲ್ ಎಂಟ್ರಿ ನಡೀತಾ ಇದೆ, ಅದ್ರ ಕೂಡ ಭೇಟಿ ಮಾಡಿದ್ದೇನೆ. ಇದರ ಮಧ್ಯೆ ಸಾರ್ವಜನಿಕರು ಕೂಡ ಬಂದು ತಮ್ಮ ಕೆಲವು ಅಹವಾಲುಗಳನ್ನು ಕೂಡ ತೋಡ್ಕೊಂಡಿದ್ದಾರೆ. ರಸ್ತೆ ಒತ್ತುವರಿ ಆಗಿರ್ಬೋದು, ಅಥವಾ ಕೆಲವರು 1 to 5 ಆಗಬೇಕು ಅಂತ ಹೇಳಿದ್ದಾರೆ, RTC ತಿದ್ದುಪಡಿ ಆಗಬೇಕು ಅಂತ ಹೇಳಿದ್ದಾರೆ, ಕೆಲವರಿಗೆ ಇನ್ನು ಫುಡ್ ರೇಷನ್ ಕಾರ್ಡ್ ಬಂದಿಲ್ಲ ಅಂತ ಹೇಳಿದ್ದಾರೆ. ಅದರದ್ದು ಕೂಡ ಅವರ ಅಹವಾಲುಗಳನ್ನು ಕೂಡ ಆಲಿಸಲಾಗಿದೆ. ಕಂದಾಯ ಗ್ರಾಮದ್ದು ಇಲ್ಲಿ ಎಷ್ಟಪ್ಪ ನಿಮ್ಮದು 419 ಹಕ್ಕುಪತ್ರಗಳಿಗೆ ಈಗ ಡೇಟಾ ಎಂಟ್ರಿ ನಡೀತಾ ಇದೆ, ಮಂಡ್ಯ ತಾಲೂಕ್ದು ಮಾತ್ರ.
ಜಿಲ್ಲೆಯದು ಜಾಸ್ತಿ ಇದೆ, 400, ಜಿಲ್ಲೆಯದೆಲ್ಲ ಸೇರಿ 4000 ಇದೆ. ಮಂಡ್ಯ ತಾಲೂಕಿನಲ್ಲಿ 400 ಚಿಲ್ಲರೆ ಇದೆ. ಅದು ಡೇಟಾ ಎಂಟ್ರಿ ಮಾಡ್ತಾ ಇದ್ದಾರೆ. ಚುನಾವಣೆ ಆದ ನಂತರ ಅದನ್ನು ಹಕ್ಕುಪತ್ರ ಕೊಡ್ತಾರೆ. ಬಟ್ ಅಷ್ಟರೊಳಗಡೆ ಅವರು ಡೇಟಾ ಎಂಟ್ರಿ ಮಾಡ್ತಾ ಇರೋದು ಸರಿ ಇದೆಯಾ ಇಲ್ವ ಅಂತ ನಾನು ನೋಡೋಕೆ ಬಂದಿದ್ದೆ. ಈಗ ಕಂಪಲ್ಸರಿ ಆಧಾರ್ ಸೀಡಿಂಗ್, ಎಲ್ಲ ರೈತರು ಕೂಡ ತಮ್ಮ ತಮ್ಮ ಪಹಣಿಗಳಿಗೆ ದಾಖಲೆಗಳೇನಿದೆ ಎಲ್ಲವನ್ನು ಕೂಡ ಆಧಾರ್ ಸೀಡಿಂಗ್ ಮಾಡಬೇಕಂತ ಸರ್ಕಾರದ ಆದೇಶ ಆಗಿದೆ. ಹಾಗಾಗಿ ಆಧಾರದ್ದು ನಾವು ಸೀಡಿಂಗ್ ಮಾಡ್ತಾ ಇದ್ದೀವಿ. ಈಗ ನಮ್ಮ ಜಿಲ್ಲೆಯಲ್ಲಿ ಸುಮಾರು ಈಗಾಗಲೇ 21 ಲಕ್ಷ ಏನು RTCಗಳಿದೆ, ರೈತರಿದ್ದಾರೆ. ಆ ಎಲ್ಲ ಅದರ ಪೈಕಿ ನಾವು ಸುಮಾರು 1,10,000 ಈಗಾಗಲೇ ನಾವು ಕಳೆದ ಒಂದು ವಾರದಿಂದ ಮಾಡಿದ್ದೀವಿ. ಈ ಒಂದು ವಾರದಿಂದ ಸ್ಟಾರ್ಟ್ ಆಗಿದೆ ಆಧಾರ್ ಸೀಡಿಂಗು. ಅದನ್ನು ಕೂಡ ಶೀಘ್ರಗತಿಯಲ್ಲಿ ಮಾಡಲಿಕ್ಕೆ ಸೂಚನೆಯನ್ನು ಕೊಟ್ಟಿದ್ದೇನೆ.
ಈ ಸಂದರ್ಭದಲ್ಲಿ ಉಪವಿಭಾಗಾಧಿಕಾರಿ ಮಹೇಶ್, ತಹಶೀಲ್ದಾರ್ ಶಿವಕುಮಾರ್ ಬಿರಾದಾರ್, ಎಡಿಎಲ್ಆರ್ ಮಮತಾ, ಭೂಮಿ ಶಾಖೆ ಸಲಹೆಗಾರ ಲೋಹಿತ್, ಗ್ರಾಮ ಲೆಕ್ಕಾಧಿಕಾರಿ ತೇಜಸ್ ಗೌಡ ಇತರರು ಉಪಸ್ಥಿತರಿದ್ದರು.